ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತಿನ ವಿಡಿಯೋ ಏನಂದರೆ, ಒಬ್ಬರ ಮುಂದೆ ಹೇಳಿದ್ರೆ ಇನ್ನೊಬ್ಬರ ಮುಂದೆ ಹೇಳ್ತಾರೆ. ಅದು ಒಂಥರ ಮೀಡಿಯೇಟ್ರ್ ಕೆಲಸ ಮಾಡ್ದಂಗೆ ಅಂತಿರ್ತಾರೆ ತುಂಬ ಜನ. ತುಂಬ ಜನ ತುಂಬ ಚೆನ್ನಾಗಿರ್ತಾರೆ. ಒಂದೊಂದು ನಾವೆಲ್ಲ ಮಾತಾಡ್ತಿರ್ತೀವಲ್ಲ, ಅವ್ರ ಜೊತೆ ಏನೋ ಕ್ಲೋಸ್ ಆಗಿದ್ದಾರೆ, ಹಿಂಗಲ್ಲ ಆ ಥರ ಎಲ್ಲ ಹೇಳಲ್ಲ ಅಂತ ನಾವು ಅಂದ್ಕೊಂಡಿರ್ತೀವಿ. ಅವ್ರು ಹಂಗಲ್ಲ, ನಾವೆಲ್ಲ ಇಲ್ಲಿ ಮಾತಾಡಿದ್ದನ್ನು ತೊಗೊಂಡೋಗಿ ಅಲ್ಲಿ ಹೇಳ್ತಾರೆ. ಮೀಡಿಯೇಟ್ರ್ ಕೆಲಸ ಅಂತ, ದಲ್ಲಾಳಿ ಕೆಲಸ ಅಂತ ಹೇಳ್ತಾರಲ್ಲ ಮೀಡಿಯೇಟ್ರು, ಆ ಥರ ಅವ್ರದ್ದು. ಒಂದೊಂದ್ಸತಿ ಭಯ ಅನಿಸ್ಬಿಡುತ್ತೆ, ಏನಪ್ಪ ಇವನು ಹೇಳ್ತಾನ ಅಂತ. ಆಗಿರ್ತಾರೆ, ಆಗಿರ್ತಾರೆ. ಯಾಕಂದರೆ ಹಂಗೆ ಹೇಳೋದ್ರಿಂದ ಸುಮ್ಮ ಸುಮ್ಮನೆ ಜಗಳಗಳಾಯ್ತವೆ. ಸುಮ್ಮ ಸುಮ್ಮನೆ ಮರ್ಯಾದೆ ತೆಗ್ದಂಗೆ ಆಗುತ್ತೆ. ಯಾಕೆ ಬೇಕು? ಒಬ್ಬರದನ್ನು ತೊಗೊಂಡೋಗಿ ಇನ್ನೊಬ್ಬರ ಮುಂದೆ ಹೇಳಬಾರ್ದು ಯಾವಾಗಲೂ. ನನ್ನ ಅನಿಸಿಕೆ ಪ್ರಕಾರ. ಮಾತಾಡ್ತಿರ್ತೀವಿ, ಅದನ್ನ ಹೋಗ್ಬಿಟ್ಟು ಇನ್ನೊಬ್ರ ಮುಂದೆ ಹೇಳ್ಕೊಂಡು ಏ ನಾವು ಒಳ್ಳೆಯವರಪ್ಪ ಅಂತ ಅನ್ನಿಸ್ಕೋಬೇಕು. ಅವ್ರದ್ದು ಮೈಂಡಲ್ಲಿ ಇರ್ತೈತೆ ಏನೋ ಗೊತ್ತಿಲ್ಲ, ಒಳ್ಳೆಯವ್ರು ಅನ್ನಿಸ್ಕೋಬೇಕು ಮೈಂಡಲ್ಲಿ ಇರ್ತೈತೆ ಏನೋ. ಇದನ್ನು ತೊಗೊಂಡು ಇಲ್ಲಿ ಮಾತಾಡಿ ತೊಗೊಂಡೋಗಿ ಅಲ್ಲಿ ಹೇಳೋದು, ಅಲ್ಲಿ ಮಾತಾಡಿ ತೊಗೊಂಬಂದು ಇಲ್ಲಿ ಹೇಳೋದು, ಬರೀ ಇಂಥವೇ ಮಾಡ್ತಿರ್ತಾರೆ ಜನ. ಅಂಥ ಜನಗಳಿಲ್ಲ, ತುಂಬ ಜನ ಇದ್ದಾರೆ. ಒಂದು ಕೊಟ್ಟರೆ ಮಾತಾಡ್ತಿರ್ತೀವಿ, ಹೋಗ್ಬಿಟ್ಟು ಅದು ಇನ್ನೊಬ್ರ ಮುಂದೆ ಫಿಟ್ಟಿಂಗ್ ಇಡೋದು. ಅದೇನಪ್ಪ ಹಂಗೆ ಮಾಡಿದ್ರೆ ಅವನಿಗೇನು ಖುಷಿ ಸಿಗುತ್ತೋ ಏನು ಸಿಗುತ್ತೋ ಗೊತ್ತಿಲ್ಲ. ಅದು ಯಾಕೆ ಮಾಡಬೇಕು? ತಾವು ಮಾತಾಡೋದು, ತಾವು ಮಾತಾಡಿದ ಜನ ಹೋಗಿ ಕೇಳಿ ಹಾಗೆ ಹೇಳ್ತಾರೆ. ಆವಾಗ ಮಾತ್ರ ಸಿಟ್ಟು ಬಂದ್ಬಿಡುತ್ತೆ ಅವ್ರಿಗೆ. ತಾವು ಮಾತಾಡಿದ ಹಿಂಗೆ ಮಾತಾಡಿದ್ರು ಅಂತಂದು ಸಿಟ್ಟು ಬಂದ್ಬಿಡುತ್ತೆ. ತಾವು ಮಾತ್ರ ಬೇರೆಯವ್ರು ಮಾತಾಡಿದ್ದನ್ನು ತೊಗೊಂಡೋಗಿ ತೊಗೊಂಡೋಗಿ ಅವ್ರ ಮುಂದೆ ಹೇಳೋದು, ಏ ಅವ್ನು ನಿನಗೆ ಹಿಂಗೆ ಅಂತಿದ್ದ ನೋಡು, ಏ ಅವ್ರು ನಿನಗೆ ಹಿಂಗೆ ಅಂತಿದ್ರು, ಅವ್ರು ನಿನಗೆ ಹಿಂಗೆ ಅಂತಿದ್ರು ನೋಡು, ನಿನ್ನ ಬಗ್ಗೆ ಹಿಂಗೆ ಮಾತಾಡ್ತಿದ್ರು ನೋಡು, ಇಲ್ಲ ಹಿಂಗೆ ಬರ್ತಾರೆ ನಿನ್ನ ಬಗ್ಗೆ ಹಿಂಗೆ ಮಾತಾಡ್ತಿದ್ರು ನೋಡು, ಇಲ್ಲ ನೀನು ತೊಗೊಂಡೋಗಿ ನಿನ್ನ ಬಗ್ಗೆ ಅವ್ನು ಹಿಂಗೆ ಮಾತಾಡ್ತಿದ್ದ, ಹೀಗೆಲ್ಲ ಅಂತಿದ್ದ, ಹೀಗೆಲ್ಲ ಹೇಳ್ತಿದ್ರು ನಿನ್ನ ಬಗ್ಗೆ ಮಾತಾಡ್ತಿದ್ರು. ನಮ್ಮ ಮುಂದೆ ಮಾತ್ರ ಭಾರಿ ಮಾತಾಡ್ದ ಮತ್ತೆ ಏನು ಬಿಡು ಅವ್ನಿಗೆ ಖುಷಿ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋದು ನಿಮ್ಮ ಜೊತೆ. ನಿಮ್ಮ ಜೊತೆ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡೋಗಿ ಇನ್ನೊಬ್ಬರ ಮುಂದೆ ಹೇಳೋದು. ಅಂದರೆ ಅವ್ರು ಅಲ್ಲಿ ಒಳ್ಳೆ ಎಲ್ಲ ಕಡೆ ಒಳ್ಳೆಯವ್ರು ಅನ್ಸ್ಕೋಬೇಕಲ್ಲ, ಅದ್ರ ಸಲುವಾಗಿ. ಅದೇನದು ಪ್ರಶಸ್ತಿ ಕೊಟ್ಟಂಗೆ ಆಗುತ್ತೆ ಏನೋ, ಒಬ್ರು ತೊಗೊಂಡು ಒಬ್ರ ಮುಂದೆ ಹೇಳಿದ್ರೆ. ಹೇಳೋದು.
ನೋಡಿ ಫ್ರೆಂಡ್ಸ್, ನಿಮ್ಮದ್ರಲ್ಲೂ ಯಾರು ಇದ್ದಾರೆ ಅನಿಸುತ್ತೆ. ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಇಂಥ ದಿನನಿತ್ಯ ನಡೆಯುವಂಥ ಘಟನೆಗಳ ಬಗ್ಗೆ ಮಾಡ್ತೀನಿ ಅಷ್ಟೇ. ಅಂದರೆ ಎಲ್ಲರ ಜೀವನದಲ್ಲಿ ದಿನನಿತ್ಯ ನಡೆಯುವಂಥದ್ದು ಇವೆಲ್ಲ. ನಾವು ಆಚೆ ಕಡೆಯಿಂದ ಏನು ತರಲ್ಲ ಅಂಥವಿದ್ರೆ ಹೇಳಿ. ಅದೇ ತಂದಿಗೆ ಅಂತಾರೆ, ತಂದಿಗೆ ತಮಾಷೆ. ಆಮೇಲೆ ಇವನು ಏನು ಜಗಳ, ಏ ಇವನು ಬಂದು ಹೇಳ್ದ ಅಂತಂದರೆ ನೀವು ಹೇಳ್ಬಿಡ್ರಿ, ಏ ನಾನು ಹೇಳಿಲ್ಲಪ್ಪ, ನನ್ಗೆ ಗೊತ್ತಿಲ್ಲಪ್ಪ ಅಂತ ಹಿಂದಕ್ಕೆ ಸರ್ಬಿಡ್ತಾರೆ ಅವಾಗ. ಹಾಂ, ಅದು ಯಾಕೆ ಸುಮ್ಮನೆ ಹಿಂದಕ್ಕೆ ಸರಿಯೋದಕ್ಕೆ, ಹೇಳೋದಕ್ಕೆ? ಸುಮ್ಮ ಸುಮ್ಮನೆ ಹೇಳಿ ಜಗಳ ಹಚ್ಚೋದಾಗುತ್ತೆ. ಅವ್ರು ಹೇಳಿ ಇರ್ಲಿ ಹೇಳ್ರಿ, ಯಾಕೆ ಬೇಕು ಅಂತ ಸುಮ್ಮನೆ ಇರೋದು ಒಳ್ಳೆಯದು. ತುಂಬ ಜನ ಇದ್ದಾರೆ ಈಗಿನ ಕಾಲದಲ್ಲಂತೂ ಒಬ್ಬರು ತೊಗೊಂಡೋಗಿ ಇನ್ನೊಬ್ಬರ ಪೆಟ್ಟಿಗೆ ಮಾಡೋಕ್ಕೆ. ಹ್ಞೂ ಎಲ್ಲ ಕೇಳಿಸ್ಕೊಳ್ಳೋದು ಒಂದೊಂದು ಸ್ವಲ್ಪ ಮಾತಾಡ್ಬೇಕಾದ್ರೆ ನಾವೇ ಬಿಡಪ್ಪ ಚೆನ್ನಾಗಿದ್ದಾರೆ, ಯಾವತ್ತೂ ಏನು ಹೇಳಲ್ಲ, ಗುಟ್ಗಾನ ಹೇಳಲ್ಲ. ಸೊ ಗುಟ್ಗಾನ ಕೂಡ ಶೇರ್ ಮಾಡಬೇಡ್ರಿ ಯಾರ ಜೊತೆ ಅಂಥದ್ದು ಇದ್ದರೆ. ಒಬ್ಬರು ತೊಗೊಂಬಂದು ನಿಮ್ಮ ಮುಂದೆ ಹೇಳ್ತಿದ್ದಾನೆ ಅಂತಂದರೆ ಅವನು ನಿಮ್ಮದು ತೊಗೊಂಡೋಗಿ ಇನ್ನೊಬ್ರ ಮುಂದೆನೇ ಹೇಳ್ತಿರ್ತಾನೆ. ಅರ್ಥ ಆಯ್ತಾ? ಅಂದರೆ ಇನ್ನೊಬ್ರದ್ದು ವಿಷಯನ ತೊಗೊಂಬಂದು ಅಲ್ಲಿ ಮಾತಾಡಿದ್ದು ತೊಗೊಂಬಂದು ನಿಮ್ಮ ಮುಂದೆ ಹೇಳ್ತಿದ್ದಾನೆ ಅಂತಂದರೆ ಅವನು ನೀವು ಮಾತಾಡಿದ್ದು ತೊಗೊಂಡೋಗಿ ಇನ್ನೊಬ್ಬರ ಮುಂದೆ ಹೇಳಲ್ಲ ಅಂತ ಏನು ಗ್ಯಾರಂಟಿ? ಸೊ ಮಾತುಗಳನ್ನು ಕೂಡ ನಂಬಾರ್ದು ಒಂದ್ಸತಿ, ಅಂಥ ಮಾತು ನಂಬಾರ್ದು. ಅಂತೀವಿ ಇನ್ನೊಬ್ಬರು ತೊಗೊಂಡು ಹೇಳ್ದ, ನಮ್ಗೆ ಗೊತ್ತಿರ್ತಾನೆ ಇನ್ನೊಬ್ಬನ ಹೇಳ್ತಿದ್ದ ಅಂತಂದು. ಏ ನಮ್ದು ಹೇಳಲ್ಲ ಬಿಡು ಅಂತ ಹೇಳ್ಬಾರ್ದು. ನಮ್ಮದು ಯಾವಾಗ ಹೇಳ್ತಾನೋ ಗೊತ್ತಿಲ್ಲ, ನಮ್ಮದು ಹೇಳಿರ್ತಾನೆ, ನಮ್ಗೆ ಗೊತ್ತಾಗೋದು ಹೇಳಿರ್ತಾನೆ ಅಷ್ಟೇ. ಅವ್ನು ಹೇಳಾರ್ದ ಬಿಡ್ತಾನೆ, ಅವ್ನ ಕೆಲಸನೇ ಹಂಗಿರ್ತವೆ. So bye.